ಹಾಯ್ ಎಲ್ಲರಿಗೂ ನಮಸ್ತೆ, Bharati's Food Channel ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೌದು, ನೈನ್ಟೀನ್ ಏಯ್ಟಿ ಮತ್ತು ನೈಂಟಿರಲ್ಲಿ ಈ ತರಹ ಮಾಡುವ ಶಾವಿಗೆ ಸ್ವೀಟ್ ತುಂಬಾನೇ ಫೇಮಸ್ ಆಗಿತ್ತು. ಅದು ಮದುವೆಯ ನಂತರ ಮದುಮಕ್ಕಳನ್ನು ಸಂಬಂಧಿಕರು ಊಟಕ್ಕೆ ಕರೀತಾರಲ್ಲ, ಆವಾಗ ಈ ತರಹ ಸ್ವೀಟ್ ಮಾಡಿ ಬಡಿಸ್ತಾ ಇದ್ರು. ಇದು ಜಾಸ್ತಿ ಹಳ್ಳಿಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಿತ್ತು. ಬನ್ನಿ ಆ ನೆನಪು, ಆ ಸಿಹಿ ಹೇಗಿತ್ತು, ಹೇಗ್ ಮಾಡ್ತಿದ್ರು ಅಂತ ನೋಡೋಣ. ತುಂಬಾ ಕಡಿಮೆ ಪದಾರ್ಥ, ಕಡಿಮೆ ಸಮಯದಲ್ಲಿ, ಹಾಗೆ ಕಡಿಮೆ ಖರ್ಚಿನಲ್ಲಿ ಆಗುವ ಸ್ವೀಟ್ ಇದು. ಮೊದಲಿಗೆ ನಾನಿಲ್ಲಿ ಸ್ಟವ್ ಆನ್ ಮಾಡಿ ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದ್ಮೇಲೆ ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದ್ಮೇಲೆ ಬಾದಾಮಿ ಮತ್ತು ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ. ಮೊದಲು ಬಾದಾಮಿ ನಲವತ್ತು ಸೆಕೆಂಡ್ ಫ್ರೈ ಮಾಡಿ, ನಂತರ ಗೋಡಂಬಿ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ. ನಂತರ ಇದೇ ಫ್ರೈಯಿಂಗ್ ಪ್ಯಾನ್ ನಲ್ಲಿ ಒಂದು ಬಟ್ಟಲಿನಷ್ಟು ಶಾವಿಗೆ ಹಾಕ್ತಾ ಇದ್ದೀನಿ. ಇವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವು ಮಾರ್ಕೆಟ್ನಿಂದ ತಂದಿರುವಂತದ್ದು. ನೈನ್ಟೀನ್ ಏಯ್ಟಿ ಮತ್ತು ನೈಂಟೀಸ್ ರಲ್ಲಿ ಮನೆಯಲ್ಲಿಯೇ ಗೋಧಿ ಹಿಟ್ಟಿನಿಂದ ಸ್ವತಃ ತಾವೇ ಮಾಡಿ ಬಿಸಿಲಿನಲ್ಲಿ ಒಣಗಿಸಿ ಇಡೀ ವರ್ಷ ಪೂರ್ತಿ ಬಳಸ್ತಾ ಇದ್ರು. ಅದು ಕೊಡುವ ರುಚಿನೇ ಬೇರೆ ಇರ್ತಿತ್ತು. ಇವಾಗ್ಲೂ ಅಲ್ಲಲ್ಲಿ ನೋಡ್ಲಿಕ್ಕೆ ಸಿಗ್ಬೋದು. ನಿಮ್ಮ ಮನೆಯಲ್ಲಿ ಆ ತರ ಶಾವಿಗೆ ಇದ್ರೆ ಅವನ್ನೇ ಬಳಸಿ. ಶಾವಿಗೆ ಫ್ರೈ ಆಗಿವೆ, ತೆಗೆದಿಟ್ಕೊಳ್ಳೋಣ. ಇವಾಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾಲ್ಕು ಬಟ್ಟಲಿನಷ್ಟು ನೀರ್ ಹಾಕಿದ್ದೀನಿ. ಹಾಗೆ ಎರಡು ಸ್ಪೂನ್ ಎಣ್ಣೆ, ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಎಣ್ಣೆ ಹಾಕಿದ್ರೆ ಶಾವಿಗೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ. ಇವಾಗ ನೀರಿನ ಒಂದು ಫುಲ್ ಕುದಿ ಬಂದ್ಮೇಲೆ ಹುರಿದ್ಕೊಂಡಿರೋ ಶಾವಿಗೆ ಹಾಕಿ ಒಂದರಿಂದ ಎರಡು ನಿಮಿಷ ಕುದಿಸಿ. ತುಂಬಾ ಸಾಫ್ಟ್ ಆಗಿ ಬೇಯಿಸೋದೇನ್ ಬೇಡ, ಇಲ್ಲ ಅಂದ್ರೆ ಅವು ಕಿಚಡಿ ತರ ಆಗೋಗುತ್ತೆ. ನೋಡಿ, ಸ್ವಲ್ಪ ಸಾಫ್ಟ್ ಆಗಿವೆ. ಇವಾಗ ಸ್ಟವ್ ಆಫ್ ಮಾಡಿ ನೀರನ್ನೆಲ್ಲ ಕಂಪ್ಲೀಟ್ ಆಗಿ ಸೋಸ್ಕೋಬೇಕು. ಅದರಲ್ಲಿರುವ ನೀರೆಲ್ಲ ಚೆನ್ನಾಗಿ ತೆಗಿಬೇಕು. ನೀವು ನೋಡ್ತಿರ್ಬೋದು ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ. ಇಷ್ಟೇ ಈ ರೆಸಿಪಿ ಕೆಲಸ. ಇವಾಗ ಪ್ಲೇಟಿಂಗ್ ಮಾಡೋಣ. ಮೊದಲು ಪ್ಲೇಟ್ನಲ್ಲಿ ಶಾವಿಗೆ ಹಾಕೋಬೇಕು. ನಂತರ ಇದ್ರ ಮೇಲೆ ಎರಡು ಸ್ಪೂನ್ ತುಪ್ಪ, ಆಮೇಲೆ ಇದ್ರ ಮೇಲೆ ನಿಮ್ಮ ರುಚಿಗನುಗುಣವಾಗಿ ಸಕ್ಕರೆ ಹಾಕೋಬೇಕು. ಕೊನೆಗೆ ಹುರಿದುಕೊಂಡಿರುವ ಬಾದಾಮಿ ಮತ್ತು ಗೋಡಂಬಿ ಹಾಕಿದ್ರೆ ಬಿಸಿ ಬಿಸಿಯಾದ ನೈನ್ಟೀನ್ ಏಯ್ಟೀಸ್ ಮತ್ತು ನೈನ್ಟೀನ್ ಅಲ್ಲಿ ಮಾಡುವ ಸಿಂಪಲ್ ಶಾವಿಗೆ ಸ್ವೀಟ್ ಸವಿಬಹುದು. ಅಷ್ಟು ಅದ್ಧೂರಿಯಾದ ಸ್ವೀಟ್ ಅನ್ಸೋದಿಲ್ಲ ಅಂದ್ರೂ ತಿನ್ಲಿಕ್ಕೆ ತುಂಬಾನೇ ಹಿತವಾಗಿರುತ್ತೆ. ಇದು ಬಿಸಿ ಬಿಸಿಯಾಗಿಯೇ ತಿನ್ಬೇಕು. ಇವಾಗಿನ ಸ್ವಲ್ಪ ರುಚಿ ಬೇಕು ಅಂದ್ರೆ ಸ್ವಲ್ಪ ಹಾಲು ಹಾಕೊಂಡು ತಿನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ದಿಢೀರ್ ಅಂತ ಮಾಡುವ ನೈನ್ಟೀನ್ ಏಯ್ಟಿ ಮತ್ತು ನೈಂಟೀಸ್ನ ಶಾವಿಗೆ ಸ್ವೀಟ್ ಹೇಗ್ ಮಾಡೋದು ಅಂತ ಟ್ರೈ ಮಾಡಿ ನೋಡಿ. ಹಾಗೆ ನನಗೊಂದು ಕಮೆಂಟ್ ಮಾಡಿ ತಿಳಿಸಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹಾಗೆ ಒಂದು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದೆ ಹೊಸ ಅಡುಗೆಯೊಂದಿಗೆ ಸಿಗೋಣ. ಸದಾ ಕಾಲ ಟೇಕ್ ಕೇರ್ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬಾನೇ ಧನ್ಯವಾದಗಳು.